ಗುಡ್ ಮಾರ್ನಿಂಗ್ ವೀಕ್ಷಕರೇ, ನಾನು Dr Vishwas Yadawad, psychiatrist. ಇತ್ತೀಚೆಗಿನ ಮಾರ್ಚ್ 30ರಂದು ನಾವು ವರ್ಲ್ಡ್ ಬೈಪೋಲಾರ್ ಡೇ ಅಂತ ಒಂದು ಅಬ್ಸರ್ವೇಷನ್ ಮಾಡಿದ್ವಿ. ಸೊ ಅದಕ್ಕೆ ಇವತ್ತು ಬೈಪೋಲಾರ್ ಇಲ್ನೆಸ್ ಬಗ್ಗೆ ಮಾತಾಡಲಿಕ್ಕೆ ಬರ್ತಿದ್ದೀನಿ. ನಾನು ಹಿಂದೆ ಹೇಳಿದಂತೆ ಅಥವಾ ನಿಮಗೆ ಎಷ್ಟೋ ಜನರಿಗೆ ಗೊತ್ತಿರುವ ಹಾಗೆ ಇದರ depression ಅಥವಾ ಖಿನ್ನತೆ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಖಿನ್ನತೆ ಅಂತಂದರೆ ಮನುಷ್ಯ ಒಂದು ಸ್ವಲ್ಪ ಅವನು ದುಃಖದಲ್ಲಿರ್ತಾನೆ, ಯಾವುದರಲ್ಲಿ ಇಂಟ್ರೆಸ್ಟ್ ಇಲ್ಲ, ಅವನ ಶಕ್ತಿ ಕುಂದಿರುತ್ತೆ, ಅವನಲ್ಲಿ ಕಾನ್ಫಿಡೆನ್ಸ್ ಇರೋದಿಲ್ಲ, ಅವನ ಹತ್ರ ಯಾರು ಸೋಷಲೈಸ್ ಅಥವಾ ಯಾರ ಹತ್ರ ಮಾತಾಡೋದಿಲ್ಲ, ಒಬ್ಬನೇ ಇರ್ತಾನೆ. ಈ ರೀತಿ ಸಿಮ್ಟಮ್ಸ್ ಅಥವಾ ಈ ರೀತಿ ಲಕ್ಷಣಗಳನ್ನು ನೀವು ನೋಡ್ತಾ ಇರ್ತೀರಿ. ಆದರೆ mania ಅಂದರೆ depression ಒಂದು ಪೋಲ್ ಆದರೆ ಬೈಪೋಲಾರ್ ಅಂತಂದರೆ ಎರಡು ಪೋಲು. ಸೊ ಇದು ಒಂದು ಎಪಿಸೋಡಿಕ್ ಇಲ್ನೆಸ್ಸು. ಅದು ಅಂದರೆ ಎಪಿಸೋಡಿಕ್ ಅಂದರೆ ಒಂದು ಅಂದರೆ ಕಂಟಿನ್ಯೂಸ್ ಆಗಿರೋದಿಲ್ಲ, ಸೊ ಒಂದು ಸ್ವಲ್ಪ ಸಿಗ್ನಿಫಿಕೆಂಟ್ ಟೈಮ್ ಅಥವಾ ಒಂದು ಸ್ವಲ್ಪ ತಿಂಗಳುಗಳ ಇರುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತೆ ಬೇರೆ ಎಪಿಸೋಡ್ ಬರ್ಬೋದು. ಸೊ ಅದೇ ರೀತಿ ಬೈಪೋಲರಲ್ಲಿ ಎರಡು ಪೋಲು ಅಂತ, ಬೈ ಅಂದರೆ ಎರಡು, ಒಂದು depression ಆದರೆ ಇನ್ನೊಂದು mania. ಸೊ ಈ depression ನಲ್ಲಿ ಈಗ sadness ಅಂತ ಬಂದರೆ ಅದರ ಎಕ್ಸಾಕ್ಟ್ಲಿ ಅಪೋಸಿಟ್ ಅಂದರೆ ಉಲ್ಟಾ ಏನಂತಂದರೆ ಈ ಎಲಿವೇಟೆಡ್ ಮೂಡ್ ಅಂದರೆ ಜಾಸ್ತಿ ಖುಷಿಯಾಗಿರೋದು, ವಿಪರೀತ ಒಂದು ಉತ್ಸಾಹ, ಒಂದು ಉಲ್ಲಾಸ, ಸೊ ಅಥವಾ ಒಂದು ರೀತಿ ಕಿರಿಕಿರಿ, ಕೋಪಗೊಳ್ಳೋದು, ಈ ರೀತಿ ಸಿಮ್ಟಮ್ಸ್ನ ನೀವು mania ದಲ್ಲಿ ನೋಡ್ಬೋದು. ಎಲ್ಲಿ depression ನಲ್ಲಿ ಮನುಷ್ಯನ ಶಕ್ತಿ ಕುಂದಿರುತ್ತೆ, ಅವನು ತುಂಬ ವೀಕ್ ಆಗಿರ್ತಾನೆ, ಸುಸ್ತಾಗಿರ್ತಾನೆ, ಹಾಸಿಗೆಯಿಂದ ಎದ್ದೇಳೋದಿಲ್ಲ ಅಂತ ಇದ್ದರೆ, mania ದಲ್ಲಿ ಏನಾಗುತ್ತೆ ಅಂತಂದರೆ ಆ ಪರ್ಸನಲ್ಲಿ ವಿಪರೀತ ಎನರ್ಜಿ, ಒಂದು ಕಡೆ ಕೂಡೋದೇ ಇಲ್ಲ, ಏನಾದರೂ ಮಾಡ್ತಾನೇ ಇರೋದು, ಅದನ್ನು ಕಂಪ್ಲೀಟಾಗಿ ಮಾಡೋದಿಲ್ಲ, ಎಲ್ಲ ಅರ್ಧಂಬರ್ಧ ಬಿಟ್ಬಿಡೋದು. ಸೊ ಅಂದರೆ ಒಂದು ಡಿಸ್ಟ್ರ್ಯಾಕ್ಟಬಿಲಿಟಿ ಇರುತ್ತೆ, ಅಂದರೆ ಜಲ್ದಿ ಡಿಸ್ಟ್ರ್ಯಾಕ್ಟ್ ಆಗಿಬಿಡ್ತಾನೆ ಯಾವುದೇ ರೀತಿ ಇದರಲ್ಲಿ. ಸೊ ಒಂದು ಜಾಗದಲ್ಲಿ ಕೂಡೋದಿಲ್ಲ. ಯಾವ ರೀತಿ ಅಂತಂದರೆ ರಾತ್ರಿ ನಿದ್ದೆನೂ ಅಂದರೆ 1 ಗಂಟೆ 2 ಗಂಟೆ ನಿದ್ದೆ ಮಾಡಿದ್ರೂ ತುಂಬ ಆ್ಯಕ್ಟಿವ್ ಆಗಿರ್ತಾನೆ. ನಂಗೆ ನಿದ್ದೆನೇ ಬೇಡ, ನಂಗೆ ಕರೆಕ್ಟಾಗಿ ಇಷ್ಟು ನಿದ್ದೆ ಸಾಕಾಗಿದೆ, ನಂಗೆ ಹಸಿವಿಲ್ಲ, ಊಟನೂ ಮಾಡೋದಿಲ್ಲ, ಒಂದು ತುತ್ತು ಅಥವಾ ಎರಡು ತುತ್ತು ತಿಂದು ಸುಮ್ಮ ಕೂಡೋದು, ನನಗೆ ಎಷ್ಟೆಲ್ಲ ಎನರ್ಜಿ ಇದೆ ಅಂತ ಹೇಳ್ತಾನೆ. ಸೊ ಇಲ್ಲಿ ಸೋಷಲೈಸೇಷನ್ ಕಮ್ಮಿ ಇರುತ್ತೆ depression ನಲ್ಲಿ, ಅವ್ರು ಯಾರ ಹತ್ರ ಮಾತಾಡೋದಿಲ್ಲ, ಒಬ್ಬರೇ ಇರ್ತಾರೆ. ಆದರೆ ಇಲ್ಲಿ mania ದಲ್ಲಿ ಏನಾಗುತ್ತೆ ಅಂತಂದರೆ ಅವ್ರು ವಿಪರೀತ ಸೋಷಲೈಸೇಷನ್, ಈವನ್ ಯಾರೋ ಸ್ಟ್ರೇಂಜರ್ಸ್ ಇರ್ತಾರೆ, ಅವ್ರಿಗೂ ಗೊತ್ತಿಲ್ಲ ಏನಿಲ್ಲ, ಅವ್ರ ಹತ್ರನೂ ಹೋಗಿ ಮಾತಾಡೋದು, ತುಂಬಾ ಫ್ರೆಂಡ್ಲಿಯಾಗಿ ಬಿಹೇವ್ ಮಾಡೋದು. ಸೊ ಈ ರೀತಿ. ಆ್ಯಂಡ್ depression ನಲ್ಲಿ ಮಾತೇ ಆಡೋದಿಲ್ಲ, ತುಂಬಾ ಒಂಥರ ಮಂಕಾಗಿದ್ದರೆ, ಇಲ್ಲಿ mania ದಲ್ಲಿ ವಿಪರೀತ ಮಾತು. ಯಾವ ರೀತಿ ಅಂತಂದರೆ ಅವ್ರು ಏನು ಮಾತಾಡ್ತಾ ಇದ್ದಾರೆ ಅಂತಲೇ ಅರ್ಥ ಆಗೋದಿಲ್ಲ. ಒಂದು ಪೇಸ್ ಅಥವಾ ಸ್ಪೀಡ್ ಮಾತಾಡೋದು ತುಂಬಾ ಫಾಸ್ಟ್ ಇರ್ಬೋದು, ಅಥವಾ ಹೈ ಅಂತಾರೆ, ಅಂದರೆ ಒಂದು ಲೌಡಾಗಿ ಮಾತಾಡೋದು, ತುಂಬ ಜೋರಾಗಿ ಮಾತಾಡೋದು. ಸೊ ಈ ರೀತಿ. ಸೊ depression ನಲ್ಲಿ ಅವರು ಆತ್ಮವಿಶ್ವಾಸ ಕುಂದಿದ್ರೆ, ಇಲ್ಲಿ ವಿಪರೀತವಾದ ಆತ್ಮವಿಶ್ವಾಸ. ಯಾವ ರೀತಿ ಅಂತಂದರೆ ಒಂದು ಅಥಾರಿಟೇಟಿವ್ ಬಿಹೇವಿಯರ್ ಅಂತ ಎಲ್ಲರ ಮೇಲೆ ಒಂದು ಜೋರು ಮಾಡೋದು, ನಾನೇ ದೊಡ್ಡವನು, ನನ್ನ ಮಾತು ಎಲ್ಲರೂ ಕೇಳಬೇಕು ಅಂತ ಆ ರೀತಿ ಇರ್ಬೋದು. ಕೆಲವೊಂದು ವಿಷಯದಲ್ಲಿ ಯಾವ ಒಳಗೆ ಹೋಗುತ್ತೆ ಅಂತಂದರೆ, ಅವರೊಂದು ಭ್ರಮೆಯಲ್ಲಿರ್ತಾರೆ, ನಾನು ದೊಡ್ಡ ವ್ಯಕ್ತಿ, ನನ್ನ ಹತ್ರ ತುಂಬಾ ದುಡ್ಡಿದೆ, ನಾನು ಕೋಟ್ಯಾಧೀಶ, ನಾನು ಎಲ್ಲರಿಗೂ ದುಡ್ಡು ಹಂಚ್ತೀನಿ ಅಂತ ದುಡ್ಡು ಹಂಚೋಕೆ ಸ್ಟಾರ್ಟ್ ಮಾಡೋದು. ಮತ್ತು ಓವರ್ ಸ್ಪೆಂಡಿಂಗ್, ವಿಪರೀತವಾಗಿ ಖರ್ಚು ಮಾಡೋದು, ಅಂದರೆ 3-4 ಐಫೋನ್ ತೊಗೊಳ್ಳೋದು ಅಥವಾ 2-3 ಕಾರ್ ಬುಕ್ ಮಾಡೋದು, ಲೋನ್ ತೊಗೊಳ್ಳೋದು, ಮನೆ ಕಟ್ತೀನಿ ಅನ್ನೋದು, ನಾನು ಎಲೆಕ್ಷನ್ ನಿಲ್ತೀನಿ ಅನ್ನೋದು. ಇನ್ನೊಂದು ರೀತಿಯ ಭ್ರಮೆ ಯಾವ ರೀತಿ ಅಂತಂದರೆ, ನನ್ನ ಹತ್ರ ಪವರ್ ಇದೆ, ಇದು ಒಂದು ದುಡ್ಡು ಇದ್ದಿದ್ದಾಯಿತು, ಪವರ್ ಇದೆ, ನನ್ನ ಹತ್ರ ಶಕ್ತಿ ಇದೆ, ನಾನು ಗಾಳಿ ತಡೆ ಹಿಡಿತೀನಿ, ನನಗೆ ಈ ದೇವರು ಕೊಟ್ಟಿರ್ಬೋದು, ಈ ರೀತಿ ಇರ್ಬೋದು. ಅಥವಾ ನಾನೊಬ್ಬ ಆ್ಯಕ್ಟರ್, ನಾನು ಶಾರುಖ್ ಖಾನು, ನಾನು ಒಬ್ಬ ಪೊಲಿಟಿಕಲ್ ಲೀಡರು, ನಾನು ಪ್ರೈಮ್ ಮಿನಿಸ್ಟರು, ಈ ರೀತಿಯಂತೂ ಭ್ರಮೆಯಲ್ಲಿ ಅವರು ಇರ್ತಾರೆ. ಸೊ ಇದು ಒಂದು ಸಿವಿಯರ್ ಲೆವೆಲ್ ಆಫ್ mania ಅಂತ ಕರಿಬೋದು. ಇನ್ನೊಂದು ಏನಂತಂದರೆ ಅವರು ಓವರ್ ಗ್ರೂಮಿಂಗ್. ಓವರ್ ಗ್ರೂಮಿಂಗ್ ಅಂತಂತಂದರೆ ವಿಪರೀತವಾಗಿ ಮೇಕಪ್ ಮಾಡ್ಕೋದು, ಬಟ್ಟೆ ಮೇಲೆ ಬಟ್ಟೆ ಹಾಕ್ಕೊಳ್ಳೋದು, ಒಂಥರ ಆಡಾಗಿ ಒಂಥರ ವಿಚಿತ್ರವಾಗಿ ಕಾಣಿಸ್ತಾರೆ, ಅದು ಕರೆಕ್ಟಾಗಿ ಚೆನ್ನಾಗೂ ಕಾಣಿಸೋದಿಲ್ಲ. ಒಂಥರ ಡಿಸ್ಇನ್ಹಿಬಿಟೆಡ್ ಬಿಹೇವಿಯರ್. ಯಾವ ರೀತಿ ಅಂದರೆ ಏನೇ ಇಂಪಲ್ಸ್ ಏನೇ ಅಂತ ತಲೆಗೆ ಬಂದರೂ ಅದನ್ನು ಆಗಿಂದಾಗಲೇ ಮಾಡೋದು, ಅದರಿಂದ ಏನು ಪರಿಣಾಮ ಆಗುತ್ತೆ ಅಂತ ಯೋಚನೆ ಮಾಡೋದಿಲ್ಲ. ಫಾರ್ ಎಕ್ಸಾಂಪಲ್, ಜನ ಎಲ್ಲ ಇದ್ದಾರೆ ಫಂಕ್ಷನಲ್ಲಿ, ಎಲ್ಲರ ಮುಂದೆ ಡಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡೋದು ರೋಡಲ್ಲಿ ಎಲ್ಲ. ಸೊ ಎಲ್ಲಿ ಬೇಕಾದಲ್ಲಿ ಅಂತಾರೆ ಹೋಗಿ ಎಲ್ಲರ ಮುಂದೆಯೇ ಯೂರಿನೇಟ್ ಅಥವಾ ಮೂತ್ರ ಮಾಡೋದು, ಬಟ್ಟೆ ಬಿಚ್ಚೋದು ಇರ್ಬೋದು. ಮತ್ತು ಈ sexual comments, inappropriate sexual comments ಎಲ್ಲ ಮಾಡೋದು. ಒಂದು ಎಷ್ಟೋ ಸಿಚುವೇಷನಲ್ಲಿ ಅವರು ಸೆಕ್ಷುವಲ್ ಡಿಸ್ಇನ್ಹಿಬಿಷನ್ನಿಂದ ಒಂದು ಸೆಕ್ಷುವಲ್ ಅಂದರೆ ಅನ್ಪ್ರೊಟೆಕ್ಟೆಡ್ ಅಂದರೆ ಅಸುರಕ್ಷಿತವಾದ ಒಂದು ಲೈಂಗಿಕ ಸಂಪರ್ಕ ಮಾಡೋದು, ಇದರಿಂದ ಅವರು ಲೈಂಗಿಕ ಸಮಸ್ಯೆಗಳಿಂದ ಅಥವಾ ಲೈಂಗಿಕ ಕಾಯಿಲೆಗಳಿಂದ, ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅದರಿಂದನೂ ಬಳಲ್ಬೋದು. ಈ ರೀತಿ ಸಿಚುವೇಷನ್ ಎಲ್ಲ ನೋಡಿದ್ದೀವಿ. ಸೊ ಇದು mania. ಇದರ ಒಂದು ಲೋವರ್ ಅಂದರೆ ಲೆಸ್ ಸಿವಿಯರ್, ಅಂದರೆ ಇನ್ನು ಸ್ವಲ್ಪ ಸಿವಿಯಾರಿಟಿಯಲ್ಲಿ ಕಮ್ಮಿ ಇರೋದನ್ನು ನಾವು ಹೈಪೋಮೇನಿಯಾ ಅಂತ ಕರಿತೀವಿ. ಈ mania ಆ್ಯಂಡ್ ಹೈಪೋಮೇನಿಯಾ ಅಥವಾ depression ಬೈಪೋಲಾರ್ ಇಲ್ನೆಸ್ಸಲ್ಲಿ ಯಾವಾಗ ಬೇಕಾದರೂ ನೀವು ನೋಡ್ಬೋದು. ಒಂದು ಎಪಿಸೋಡ್ depression ಬಂದು ಆರಾಮಾಗಿದ್ದು ಇನ್ನೊಂದು ಎಪಿಸೋಡ್ mania ಅಥವಾ ಹೈಪೋಮೇನಿಯಾ ಬರ್ಬೋದು. ಇಲ್ಲ ಒಂದೇ ಎಪಿಸೋಡಲ್ಲಿ depression ನ ಲಕ್ಷಣಗಳು ಮತ್ತು mania ಲಕ್ಷಣಗಳನ್ನು ನೀವು ಕಾಣ್ಬೋದು. ಸೊ ಇಲ್ಲಿ ಏನು ಅಂತಂದರೆ ಈ ಕಾಯಿಲೆಯನ್ನು ನಾವು ಕಂಪ್ಲೀಟಾಗಿ ಟ್ರೀಟ್ಮೆಂಟ್ ಕೊಡಲೇಬೇಕು. ಇಲ್ಲಿ ಪಾರ್ಷಿಯಲ್ ಟ್ರೀಟ್ಮೆಂಟು ಅರ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಏನಾಗುತ್ತೆ ಅಂದರೆ ನೀವು ಈ ಟ್ರೀಟ್ಮೆಂಟನ್ನು ನೀವು ಅರ್ಧ ಕರೆಕ್ಟಾಗಿ ತಗೊಳ್ಳಿಲ್ಲ ಅಂತಂದರೆ ಈ ಎಪಿಸೋಡ್ಗಳು ಮುಂದೆ ಬರೋ ಎಪಿಸೋಡ್ಗಳು ತುಂಬ ದೀರ್ಘವಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಎಪಿಸೋಡು ಒಂದು 2 to 3 months ಈಗ ಬರ್ತಾಯಿದ್ದರೆ ಅದು ಮುಂದೆ 6 ಮಂತ್ಸ್ ಆಗ್ಬೋದು, 1 ಇಯರ್ ಆಗ್ಬೋದು ಈಚ್ ಎಪಿಸೋಡು. ಸೊ ಗೊತ್ತಿಲ್ಲ, ನಾನು ಎಕ್ಸಾಂಪಲ್ ಕೊಡ್ತೀನಿ. ಆ ರೀತಿ ಅದು ಜಾಸ್ತಿ ಒಂದು ದೀರ್ಘವಾಗಿ ಎಪಿಸೋಡ್ಸ್ ಆಗ್ಬೋದು. ಆವಾಗ ಇನ್ನೂ ಅದನ್ನು ಟ್ರೀಟ್ಮೆಂಟ್ ಕೊಡಲಿಕ್ಕೆ ನಮಗೆ ಕಷ್ಟ ಆಗ್ಬೋದು.
ಸೆಕೆಂಡ್ ಥಿಂಗ್ ಏನು ಅಂತಂದರೆ, ಈ ಎರಡು ಎಪಿಸೋಡ್ ಮಧ್ಯೆ ಏನದು ಒಂದು ನಾರ್ಮಲ್ ಒಂಥರ ಟೈಮ್ ಇರುತ್ತಲ್ಲ, ಅಂದರೆ ಆ ಟೈಮಲ್ಲಿ ಅವರು ಯಾವುದೇ ರೀತಿ depression ನು ಅಥವಾ ಇದು mania ಲಕ್ಷಣಗಳ ಇಲ್ಲದೇ ಚೆನ್ನಾಗಿ ಇರ್ತಿದ್ರು, ಚೆನ್ನಾಗಿ ಕೆಲಸ ಮಾಡಿಕೊಂಡು ಕಂಪ್ಲೀಟಾಗಿ ಆರಾಮಾಗಿ ಇರೋ ಆ ಪೀರಿಯಡು ಮುಂದೆ ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು depression ಎಪಿಸೋಡ್ ಈಗ ಆಗಿದೆ, ಒಂದು ವರ್ಷ ಬಿಟ್ಟು mania ಎಪಿಸೋಡ್ ಆಗಿದೆ ಅಂತ ಅಂದ್ಕೊಂಡ್ರೆ, ನೀವು ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡಲಿಲ್ಲ ಅಂದರೆ ಒಂದು ವರ್ಷ ಅದು 6 ಮಂತ್ ಆಗ್ಬೋದು, 6 ಮಂತ್ಸ್ 2 ಮಂತ್ಸ್ ಆಗ್ಬೋದು. ಒಂದೊಂದು ಸಿಚುವೇಶನ್ ಯಾವ ರೀತಿ ಬರುತ್ತೆ ಅಂತಂದರೆ, ಅಲ್ಟ್ರಾಡಿಯನ್ ಸೈಕಲ್ ಅಥವಾ ಅಂತ ಕರಿತೀವಿ, ಒಂದೇ ವಾರದಲ್ಲಿ ಅಥವಾ ಒಂದೇ ದಿನದಲ್ಲಿ ಈ ರೀತಿ ಎಪಿಸೋಡ್ಗಳು ಬರುವಂಥ ಚಾನ್ಸಸ್ಗಳು ಇರ್ತವೆ. ಸೊ ಇದರ ಟ್ರೀಟ್ಮೆಂಟು ಕಂಪ್ಲೀಟಾಗಿ ನಾವು ಕೊಡಲೇಬೇಕು. ಸೊ ಇದರ ಯೂಶ್ವಲಿ ಅಂದರೆ ನಾವು ಈಗ ಇದು ಮೆಡಿಸಿನ್ನೇ ಕೊಡ್ತೀವಿ. ಸೊ ಮೂಡ್ ಸ್ಟೆಬ್ಲೈಸರ್ ಅಂತ, ಯಾಕಂದರೆ ಅದೇ ಕೆಲಸ ಮಾಡೋದು ಮೂಡ್ ಸ್ಟೆಬ್ಲೈಸರು. ಸೊ ಮೂಡ್ ಸ್ಟೆಬ್ಲೈಸರಲ್ಲಿ ನಾನಾ ರೀತಿ ಇದ್ದಾವೆ, ಲಿಥಿಯಮ್ ಇರ್ಬೋದು ಅಥವಾ ವ್ಯಾಲ್ಪ್ರೋವೇಟು, ಕಾರ್ಬಾಮಜೆಪಿನ್ ಅಂತ. ಅದರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ, ಆ ಮಾತ್ರೆಗಳ ಬಗ್ಗೆಯೂ ನಾನು ಏನು ಹೇಳೋದಿಲ್ಲ. ಸೊ ಮೇನ್ಲಿ ನಾವು ಕೊಡೋದು ಮೂಡ್ ಸ್ಟೆಬ್ಲೈಸರ್, ಅದ್ರ ಜೊತೆಗೆ ಅಕ್ಯೂಟ್ ಟೈಮಲ್ಲಿ ಆ್ಯಂಟಿಸೈಕೋಟಿಕ್ಸ್ ಫಾರ್ mania ಕೊಡ್ತೀವಿ, ಅಥವಾ depression ಇತ್ತು ಅಂತಂದರೆ ಆ್ಯಂಟಿ ಡಿಪ್ರೆಸೆಂಟ್ಸ್ ಎಲ್ಲ ಕೊಡ್ತೀವಿ. ಸೊ ಅದ್ರ ಜೊತೆಗೂ ಏನು ಅಂತಾರೆ, ಅವರು ತುಂಬಾ ಸಿವಿಯರ್ ಇದೆ, ತುಂಬಾ ಪೇಷಂಟ್ ಅಗ್ರೆಸಿವ್ ಇದ್ದಾನೆ ಅಥವಾ ಸೂಸೈಡಲ್ಲಿದ್ದಾನೆ, ಊಟ ಮಾಡ್ತಾಯಿಲ್ಲ, ಅಥವಾ ನಮಗೆ ಅದು ಟೈಮ್ ಅಂದರೆ ಇದು ಎಮರ್ಜೆನ್ಸಿ ಇದೆ, ನಮಗೂ ಅದು ಮೂಡ್ ಸ್ಟೆಬ್ಲೈಸರ್ ಕೆಲಸ ಮಾಡುವಷ್ಟು ನಮಗೆ ವೇಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂತಂದರೆ ಒಂದು ECT electro convulsion therapy ಅಂತ ಇರುತ್ತೆ. ಅದರ ಬಗ್ಗೆ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಅದನ್ನು ಕೊಡ್ತೀವಿ. ಸೊ ಈ ಟ್ರೀಟ್ಮೆಂಟ್ ಅಲ್ಲದೇನೂ ಇನ್ನೊಂದು ಇಂಪಾರ್ಟೆಂಟು ಪೇಷಂಟ್ ಮಾಡಬೇಕಾದದ್ದು ಅಂತಂದರೆ, ಈ ಒಂದು ಡೈಲಿ ರುಟೀನ್, ಒಂದು ದಿನಚರಿ ಇದೆಯಲ್ಲ, ಅದು ಕರೆಕ್ಟಾಗಿ ಅವರು ಫಾಲೋ ಮಾಡಲೇಬೇಕು. ಸ್ವಲ್ಪ ದಿನಚರಿಯಲ್ಲಿ ವ್ಯತ್ಯಾಸ ಆದರೆ ಸೊ ಅವರಿಗೆ ಈ ರೀತಿ ಮತ್ತೊಂದು ಎಪಿಸೋಡ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದ್ರ ಬಗ್ಗೆ ಅವರು ಗಮನ ಕೊಡಬೇಕು. ಮತ್ತು ಈ ನಿದ್ದೆನ ಕಂಪ್ಲೀಟಾಗಿ ಅವ್ರು ಮಾಡಲೇಬೇಕು. ಈ ನಿದ್ರಾಹೀನತೆಯಿಂದ ಈ ಎಪಿಸೋಡು ಬರೋ ಚಾನ್ಸಸ್ ಇರುತ್ತೆ. ಸೊ ಆ ಅವರು ನಿದ್ದೆಯನ್ನು ತಡಿಬಾರ್ದು, ಕರೆಕ್ಟಾಗಿ ನಿದ್ದೆ ಮಾಡ್ತಿರಬೇಕು. ಮತ್ತು ಈ ಕೆಲವೊಂದಿಷ್ಟು ಸಿಗ್ನಿಫಿಕೆಂಟ್ ಲೈಫ್ ಇವೆಂಟ್ಸ್, ಮನೇಲಿ ಯಾರಾದರೂ ಡೆತ್ ಆಗಿದ್ದರೆ ಅಥವಾ ಏನಾದರೂ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಥವಾ ಫೈನಾನ್ಷಿಯಲ್ ಲಾಸ್ ಆದರೆ, ಶಾಲೆಯಲ್ಲಿ ಅಂದರೆ ಅಕಾಡೆಮಿಕ್ ಫೇಲ್ಯೂರ್ ಅಂತ ಶಾಲೆಯಲ್ಲಿ ಅಥವಾ ಕಾಲೇಜಲ್ಲಿ ಏನಾದರೂ ಫೇಲ್ ಆದರೆ, ರೊಮ್ಯಾಂಟಿಕ್ ಫೇಲ್ಯೂರು, ಯಾವುದೇ ರೀತಿಯಂಥ ಈ ಇವೆಂಟ್ಸ್, ಲೈಫ್ ಇವೆಂಟ್ಸು ದಿಂದನೂ ಈ ಪ್ರಿಸಿಪಿಟೇಟ್ ಆಗ್ಬೋದು. ಸೊ ಯೂಶ್ವಲಿ ಬೈಪೋಲಾರ್ ಇಲ್ನೆಸ್ಸಲ್ಲಿ ನಾವು ವಾರ್ನಿಂಗ್ ಸೈನ್ಸ್ ಅಂತ ಇರುತ್ತೆ, ಅದನ್ನು ನೋಡ್ತೀವಿ. ಈ ವಾರ್ನಿಂಗ್ ಸೈನ್ಸ್ ಮೋಸ್ಟ್ ಕಾಮನ್ಲಿ ಏನು ಅಂತಂದರೆ, ಇದು depression ನು ಇರ್ಬೋದು ಅಥವಾ ಮೇನಿಯಾನು ಇರ್ಬೋದು. ನಿದ್ದೆ ಬರೋದಿಲ್ಲ. The one of the first warning signs of both depression and mania and bipolar is ನಿದ್ರಾಹೀನತೆ, ನಿದ್ದೆ ಕಡಿಮೆ ಆಗೋದು, ಒಂಥರ ಕಸಿವಿಸಿ, mood swings ಆಗೋದು, ಇದೆಲ್ಲ. ಸೊ ಇದನ್ನು ನೀವು ಅದನ್ನು ಗಮನಿಸಿದರೆ ತಕ್ಷಣ ನೀವು ಮತ್ತೆ ಡಾಕ್ಟ್ರ್ ಹತ್ರ ಹೋಗಿ ಮಾತ್ರೆ ಏನಾದರೂ ತೊಗೊಳ್ತಾ ಇದ್ದರೆ ಮಾತ್ರೆ ರೀಸ್ಟಾರ್ಟ್ ಮಾಡ್ಬೋದು. ಇಲ್ಲ ಅಂತಂದರೆ ಮಾತ್ರೆ ತೊಗೊಳ್ತಾನೂ ಇದ್ದರೆ ಅದನ್ನು ಇದರ ಡೋಸ್ ಜಾಸ್ತಿ ಮಾಡೋದು ಅಥವಾ ಮಾತ್ರೆಗಳನ್ನ ಚೇಂಜ್ ಮಾಡೋದು, ಬದಲಾವಣೆ ಇದೆಲ್ಲ ಮಾಡ್ಬೋದು. ಸೊ ಇವತ್ತು ನಾನು ಬೈಪೋಲಾರ್ ಇಲ್ನೆಸ್ ಬಗ್ಗೆ ಒಂದು ಸ್ವಲ್ಪ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. Thank you.